ಅಥಣಿ ಶಾಸಕರಿಗೆ AT ನ್ಯೂಸ್ ಕನ್ನಡ ಮತ್ತು ರಾಷ್ಟ್ರೀಯ ವಾರಪತ್ರಿಕೆ ಸಂಪಾದಕ ಮಹೇಂದ್ರ ರಾಜಂಗಳೆಯವರ ಕಿವಿ ಮಾತು ಹೇಳಿರ್ತಾರೆ. ಅಥಣಿ ಮತಕ್ಷೇತ್ರದ ಶಾಸಕರೇ, ನಮ್ಮ ಚಾನೆಲ್ ವತಿಯಿಂದ ನಿಮಗೆ ಧನ್ಯವಾದಗಳು. ಹಾಗೆಯೇ ಚಿಕ್ಕ ಕಿವಿ ಮಾತು ಎಂದರೆ, ಶಾಸಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಭಾಗೀರಥಿ ಹಳ್ಳದ ಅಭಿವೃದ್ಧಿಗೆ 15 ಕೋಟಿ ಅನುದಾನ ಬಿಡುಗಡೆ ಮಾಡಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ರೀತಿ ಅಥಣಿ ಹೃದಯ ಭಾಗದ ಕೆರೆಗಳ ಅಭಿವೃದ್ಧಿಗೆ ಕೋಟಿ ಕೋಟಿ ಅನುದಾನ ತಂದಿದ್ದು, ಅದಕ್ಕೂ ತಾಲೂಕಿನ ಜನರು ಆಭಾರಿಯಾಗಿದ್ದಾರೆ. ಅಥಣಿ ಪುಣ್ಯಕ್ಷೇತ್ರದಲ್ಲಿ ನಾವು ವಯಸ್ಸಿನಲ್ಲಿ ನಿಮ್ಮ ಮುಂದೆ ಚಿಕ್ಕವರು, ನಿಮಗೆ ಗೊತ್ತಿರಬಹುದು. ಮೊದಲು ಒಂದು ಕಾಲದಲ್ಲಿ ಅಥಣಿಯ ಮುಗ್ಧ ಜನರು ಶಿವಯೋಗಿ ಪುಣ್ಯಕ್ಷೇತ್ರ ಹಾಗೂ ಜೋಡಿ ಕೆರೆ ಯಾವಾಗ ಯಾರ ಸಮಯದಲ್ಲಿ ಹಿಡಿದು ಇದೆ ಎಂದು ನಿಮಗೆ ಗೊತ್ತಿರಬಹುದು. ಆದರೆ ಈ ಮಾತು ಯಾಕೆ ಬಂತು ಅಂದ್ರೆ, ನೀವು ಜನರ ಅಭಿಮಾನಿಗಳ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು. ನಾವು ಮೊದಲೇ ಲೈನ್ನಲ್ಲಿ ನಿಮಗೆ ಧನ್ಯವಾದಗಳನ್ನು ತಿಳಿಸಿ ನಿಮಗಿಂತ ಚಿಕ್ಕವರು ಅಂತ ಹೇಳಿರ್ತೇವೆ. ಆದರೆ ಮಾಧ್ಯಮ ಅಂತ ಮತ್ತು ಶಾಸಕರಂತ ಬಂದಾಗ ಇವು ಎರಡೂ ಅಂಗಗಳನ್ನು ಗುರುತಿಸಿದ ಡಾಕ್ಟರ್ BR Ambedkar ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಿಕೊಂಡು, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಶಾಸಕರ ತಪ್ಪು ತಡೆ ಎತ್ತಿ ತೋರಿಸುವುದು ನಮ್ಮ ಧರ್ಮವಾಗಿದೆ. ಆದ್ದರಿಂದ ವಯಸ್ಸಿನ ದೃಷ್ಟಿಯಿಂದ ಚಿಕ್ಕವರೆಂದು ಹೇಳುತ್ತೇವೆ. ನಾವು ಏನು ಹೇಳಲು ಹೊರಟಿದ್ದೇವೆ ಅಂದ್ರೆ, ನಮ್ಮದೊಂದು ಚಿಕ್ಕ ಆಸೆ ಏನಂದ್ರೆ, ಅಥಣಿ ಹೃದಯ ಮಧ್ಯಭಾಗದಲ್ಲಿ ಕೆರೆಯಲ್ಲಿ ಮಹಾಪುರುಷ ಗೌತಮ ಬುದ್ಧ ಮೂರ್ತಿ ಸ್ಥಾಪನೆ ಆಗಬೇಕು ಅನ್ನುವುದು ಜನರ ಆಶೆಯಾಗಿದೆ. ಮತ್ತು ಅದೇ ರೀತಿ ಮತ್ತೊಂದು ಹೃದಯ ಭಾಗದಲ್ಲಿರುವ ಮತ್ತು ತನ್ನದೇ ಆದ ಹೆಸರು ಮಾಡಿಕೊಂಡ ಶಿವಯೋಗಿ ವೃತ್ತದ ಹತ್ತಿರ ಇರುವ ಮತ್ತೊಂದು ಕೆರೆಯಲ್ಲಿ ಶಿವಯೋಗಿಗಳ ಮೂರ್ತಿ ಸ್ಥಾಪನೆ ಆಗಬೇಕು ಅನ್ನುವ ಆಸೆ ಕೂಡ ಅಥಣಿ ಪುಣ್ಯಕ್ಷೇತ್ರದ ಜನರು ಮತ್ತು ನಮ್ಮದಾಗಿದೆ. ಮತ್ತಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟೋ ದಿನಗಳಿಂದ ನೀರಾವರಿ ಕನಸು ಇದ್ದು, ಅದೇ ರೀತಿ ಅಥಣಿ ಪಟ್ಟಣದ ಭಾಗೀರಥಿ ಹಳ್ಳಕ್ಕೆ 15 ಕೋಟಿ ಅನುದಾನ ತಂದಿದ್ದು, 2020-21ನೇ ಸಾಲಿನಿಂದ ಹಿಡಿದು ಇಲ್ಲಿಯವರೆಗೂ ನಮ್ಮ ಪತ್ರಿಕೆ ಮತ್ತು ಚಾನೆಲ್ ವತಿಯಿಂದ ಅಲ್ಲಿ ಒತ್ತುವರಿ ಮಾಡಿಕೊಂಡ ಉದಾಹರಣೆಗಳು ತುಂಬಾ ಬಾರಿ ಹಾಕಿದ್ದು ನಿಮಗೆ ಗೊತ್ತಿರಬಹುದು. ಅಥವಾ ಜನರ ಸೇವೆಯಲ್ಲಿ ನೀವು ಬ್ಯುಸಿ ಇರುವ ಕಾರಣಕ್ಕೆ ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ. ಆ ಹಳ್ಳಕ್ಕೆ ಕಾಮಗಾರಿ ನಡೆದ ಮತ್ತು ನೀವು ಅನುದಾನ ಕೊಟ್ಟ ಹಣ ದುರುಪಯೋಗ ಆಗ್ತಾ ಇದೆ ಎಂದು ಕೇಳಿ ಬರ್ತಾ ಇದ್ದು, ನಾವು ಈಗಾಗಲೇ ನ್ಯಾಯವಾದಿ ಬಸವರಾಜ್ ಡಂಗಿ ಮತ್ತು ಇನ್ನಿತರ ನಮ್ಮ ಗೆಳೆಯರು ಹಾಗೂ ಮರಳೆಯರ ಒಂದು ವಕೀಲರ ಮೂಲ ದಾಖಲೆಗಳನ್ನು ನೋಡಿದಾಗ ನಾವು ನಮ್ಮ ಮಾಧ್ಯಮ ಬಳಗ ಕರೆಸಿಕೊಂಡು ಚಿಕ್ಕ ಕಿವಿ ಮಾತು ಹೇಳಿಕೊಂಡಿದ್ದೇವೆ. ಅದೇನೆಂದ್ರೆ, ವಿಜಯಪುರ ರಸ್ತೆಯಲ್ಲಿ ಮತ್ತು ಹಲ್ಯಾಳ ರಸ್ತೆಯಲ್ಲಿ ಭಾಗೀರಥಿ ಹಳ್ಳ ಇದ್ದು, ಇದು ಅಥಣಿ ಸುತ್ತಮುತ್ತ ಹರಿದು ಕೃಷ್ಣಾ ನದಿಗೆ ಸೇರುತ್ತದೆ ಅನ್ನುವುದು ತಿಳಿದಿರುವ ಸಂಗತಿ. ಅದರಲ್ಲಿ ಕೆಲವು ರಾಜಕಾರಣಿಗಳು, ಕೆಲವು ಪುರಸಭೆ ಸದಸ್ಯರು ಮತ್ತು ಅಧಿಕಾರಿಗಳು ಶಾಮೀಲಾಕೊಂಡು ಆ ಹಳ್ಳದ ಮೇಲೆ ವಾಣಿಜ್ಯ ಉದ್ದೇಶ ಮಳಿಗೆ ಮಾಡಿದ್ದು ಮತ್ತು ಒತ್ತುವರಿ ಮಾಡಿದ ವಿಷಯ. ಅದೇ ರೀತಿ ಶಿವಯೋಗಿ ವೃತ್ತದ ಹತ್ತಿರ ಕೃಪಾ ಬಾರ್ ಇದ್ದು, ಅದೇ ರೀತಿ ನಂದಗಾಂವ್ ಪೆಟ್ರೋಲ್ ಪಂಪ್ ಹತ್ತಿರ ಕೂಡ ವಾಣಿಜ್ಯ ಮಳಿಗೆ ಇದೆ. ಹೀಗೆ ನೀರು ಹರಿಯುವ ಜಾಗದ ಮೇಲೆ ವಾಣಿಜ್ಯ ಉದ್ಯಮ ನಡೆಸಿ ಬಾಡಿಗೆ ಮೂಲಕ ಹಣವನ್ನು ಪಡೀತಿದ್ದಾರೆ. ಇದನ್ನ ಈಗಾಗಲೇ ಮಾನ್ಯ ತಹಶೀಲ್ದಾರ್ ತೆರವುಗೊಳಿಸಲು ಆದೇಶ ಮಾಡಿದ್ರು ಕೂಡ, ಹಾಗೆ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಸರ್ಕಲ್ ಒತ್ತುವರಿಯಾದ ವರದಿ ನೀಡಿದ್ರು ಕೂಡ ಯಾವುದೇ ರೀತಿ ಕ್ರಮ ಇಲ್ಲದೆ ಇರುವುದು ನೋಡಿದ್ರೆ ಅದರಿಂದ ನಿಮಗೆ ಕಪ್ಪು ಚುಕ್ಕೆ ಬರುವುದು ಖಚಿತ. ಮೊದಲೇ ಈ ಬಾರಿ ಬಿಸಿಲು ಹೆಚ್ಚಿ ಬರದ ಛಾಯೆ ಆವರಿಸಿದಾಗಿ ವಿಜ್ಞಾನಿಗಳು ಹೇಳ್ತಾ ಇದ್ದು, ಇದರಿಂದ ಬರಗಾಲ ಪೀಡಿತ ಆಗಬಹುದು. ಆ ಸಂದರ್ಭದಲ್ಲಿ ಭಾಗೀರಥಿ ಹಳ್ಳ ಸ್ವಚ್ಛವಾದರೆ ಅಥಣಿ ಪಟ್ಟಣದ ಕೊಳವೆ ಬಾವಿ ಮತ್ತು ಕೃಷ್ಣಾ ನದಿ ಬತ್ತದಂತೆ ತಡೆಯಬಹುದಾಗಿದೆ ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ. ಅದು ಅವರು ಮಾಡಿದ ಕಾನೂನು ಉಲ್ಲಂಘನೆಗಳನ್ನು ಪರಿಶೀಲನೆ ಮಾಡಿ ಅಥಣಿ ಪುಣ್ಯಕ್ಷೇತ್ರದ ಹೆಸರನ್ನು ಉಳಿಸಿಕೊಳ್ಳೋಣ. ಅಥಣಿ ಪಟ್ಟಣದಲ್ಲಿ ಗೌತಮ ಬುದ್ಧರ ಮತ್ತೊಂದು ಹೆಸರಾಗುವಂತೆ ಮೂರ್ತಿ ಸ್ಥಾಪನೆ ಆಗಲಿ ಅನ್ನುವುದು ನಮ್ಮ ಟಿವಿ ಚಾನೆಲ್ ಮತ್ತು ಪತ್ರಿಕೆ ಹಾಗೂ ಸರ್ವ ಸಮಾಜದ ಜನರ ಆಶಯವೂ ಕೂಡ ಆಗಿದೆ. ಇದನ್ನು ಆದಷ್ಟು ಬೇಗನೆ ಶಾಸಕರು ಗಮನಕ್ಕೆ ತೆಗೆದುಕೊಳ್ತಾರೆ ಎನ್ನುವ ನಿರೀಕ್ಷೆ ಇದೆ. ಈ ಸಂಪೂರ್ಣ ವಿಷಯ ನಮ್ಮ ಹೋರಾಟದ ಯಶಸ್ಸು ಸಿಗುವ ನಿರೀಕ್ಷೆ ಇದ್ದು, ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಳ್ಳದೇ ಇದ್ರೆ ಕಾನೂನು ಮೆಟ್ಟಿಲು ಏರುವ ಸಾಧ್ಯತೆ ಎದುರಾಗದಿರಲಿ ಅನ್ನುವುದು ನಮ್ಮ ಅಭಿಪ್ರಾಯವಾಗಿದೆ.